ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಿ ಕೂಡ. ಇವತ್ತು ಹೊರಗಡೆ ಎಲ್ಲ ಫಸ್ಟಿಗೆ ಹೋಗಿದ್ದನ್ನು ವಿಡಿಯೋ ಮಾಡಿಕೊಂಡೇ ಇಲ್ಲ. ಹಾಗೆ ಒಂದು ರೌಂಡ್ ವಾಕಿಂಗ್ ಹೋಗಿ ನಂತರ ಒಂದಷ್ಟು ಹೂವುಗಳನ್ನು ಕೊಯ್ದು ಸೊಪ್ಪುಗಳು ಈ ಥರ ಏನಾದರೂ ಇದ್ದರೆ ನೋಡ್ಕೊಂಡು ಬಂದೆ. ನಂತರ ಮಜ್ಜಿಗೆ ಕಡಿಯೋದಕ್ಕಿಟ್ಟೆ, ಒಂದು ಕಡೆ ಬಿಸಿ ನೀರು ಕುಡಿಯೋದಕ್ಕೆ ಕಾಯಿಸ್ಕೊಂಡೆ. ಇದು ನಾವು ರೇಣಿಕೆ ಬೀಜ ಅಂತ ಹೇಳ್ತೀವಿ. ಇದು ತುಂಬ ತಂಪು. ನಾನು ಸೆಕೆಗಾಲ ಅಂತ ಅಲ್ಲ, ಯಾವಾಗಲೂ ದಿನನಿತ್ಯ ತ ಬಳಸ್ತೀನಿ ಇದನ್ನು. ಏನಂದರೆ ಮಳೆ ಮತ್ತು ಚಳಿಗಾಲದಲ್ಲಿ ಒಂದು ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ಕಾಳಿನಷ್ಟು ಬಿಸಿ ನೀರಿಗೆ ಹಾಕ್ಕೊಂಡು ಬೆಳಗ್ಗೆ ಮುಂಚೆ ಕುಡಿತೀನಿ. ಅದಿಲ್ಲ ಅಂದರೆ ಸೆಕೆಗಾಲ ಬಂತು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಹತ್ತತ್ರ ಮುಕ್ಕಾಲು ಚಮಚದಿಂದ ಒಂದು ಚಮಚದವರೆಗೆ ರೇಣಿಕೆ ಬೀಜ ಅಂತ ನಾವೇನು ಹೇಳ್ತೀವಿ ಅದನ್ನು ಹಾಕ್ಕೊಂಡು ಕುಡಿತೀನಿ. ಯಾಕೆಂದರೆ ಮೊದಲೇ ಬಾಡಿ ಉಷ್ಣದಿಂದ ಹೊಂದಿರುತ್ತೆ. ಸೊ ಹಾಗಾಗಿ ಅದು ಈ ಬೇಸಿಗೆಗಾಲದಲ್ಲಂತೂ ನಾವು ಎಷ್ಟು ತಂಪು ಮಾಡಿಕೊಂಡ್ರೂ ಸಾಕಾಗೋದಿಲ್ಲ. ಹಾಗಾಗಿ ಮತ್ತು ಡಿಹೈಡ್ರೇಷನ್ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಆವಾಗವಾಗ ನೀರನ್ನು ಕುಡಿತಾ ಇರಿ, ಆರೋಗ್ಯನ ಚೆನ್ನಾಗಿ ಕಾಪಾಡಿಕೊಳ್ಳಿ. ವೆದರ್ ಕೂಡ ಹೇಗೆ ಹೇಗೆ ಚೇಂಜ್ ಆಗುತ್ತೆ ಅಂತ ಹೇಳೋದಕ್ಕೆ ಬರಲ್ಲ ಈಗ. ಸೊ ಹಾಗಾಗಿ ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ ಎಲ್ಲರೂ. ನಂತರ ಮಜ್ಜಿಗೆ ಕಡಿದು ಹಾಗೆಯೇ ನೀರು ಕುಡ್ಕೊಂಡು ಒಂದಷ್ಟು ತೊಂಡೆಕಾಯಿ ಆಗಿತ್ತು. ಸೊ ಹಾಗೆ ತೊಂಡೆಕಾಯಿ ಕೊಯ್ಕೊಂಡೋದ್ರೆ ಮತ್ತು ಸ ಮಧ್ಯಾಹ್ನ ಅಡುಗೆಗಾಗತ್ತೆ ಅಂತ ಹೇಳಿ ಕೊಯ್ತಾ ಇದ್ದೆ. ಬೆಳಗ್ಗೆ ಬೆಳಗಿನ ಬೇರೆ ಕೆಲಸಗಳೆಲ್ಲ ಆಗಿರಲಿಲ್ಲ, ಹಾಗಾಗಿ ತೊಂಡೆಕಾಯಿ ಕೊಯ್ದು ಕೊಯ್ಯೋಕ್ಕೊಂದು ಬಂದಿರಲಿಲ್ಲ. ಏಕೆಂದರೆ ತೊಂಡೆಕಾಯಿ ಸುಮಾರು ಬಿಟ್ಟಿತ್ತು, ಅದನ್ನು ಹುಡ್ಕೊಂಡು ಕೊಯ್ಬೇಕಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಒಂದು ಹಂತದ ಕೆಲಸವನ್ನು ಮುಗಿಸಿ ಆ ನಂತರದಲ್ಲಿ ಕೊಯ್ಯೋದಕ್ಕೆ ಬಂದರೆ ಆವಾಗ ಟೈಮ್ ಮ್ಯಾನೇಜ್ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ ಹಾಗೆ ಹೋದೆ. ಮತ್ತು ನಮಗೆ ಅದೇ ಬಿಸಿ ನೀರು ಈ ಥರದ್ದೆಲ್ಲ ಎದ್ದು ಒಂದು ಹತ್ತು ನಿಮಿಷದೊಳಗೆ ಕುಡಿದ್ರೆ ಒಳ್ಳೆಯದು. ಹಾಗಾಗಿ ಆ ಕಡೆ ಹೋದೆ. ನಂತರ ಮತ್ತೆ ಬಂದು ತೊಂಡೆಕಾಯಿಗಳನ್ನೆಲ್ಲ ಕೊಯ್ದು ಆಮೇಲೆ ತಿಂಡಿ ತೀರ್ಥ ಈ ಕೆಲಸಗಳು ಮಾಮೂಲಿ ನಡೆಯುತ್ತೆ. ನೋಡಿ, ಇದನ್ನು ಸುಮ್ಮನೆ ಒಂದು ಚಪ್ಪರ ಅಂತ ಹೇಳಿ ನನಗೆ ಈಗೊಂದು ಮೂರು ನಾಲ್ಕು ವರ್ಷದ ಹಿಂದೆ ನನ್ನ ಮನೆಗೆ ಕೆಲಸಕ್ಕೆ ಬರುವಂಥ ನಾಗವೇಣಿ ಮಾಡಿಕೊಟ್ಟಿದ್ದು. ಈಗಲೂ ಕೂಡ ಆ ಚಪ್ಪರ ಎಷ್ಟು ಗಟ್ಟಿಯಾಗಿ ತುಂಬ ಚೆನ್ನಾಗಿ ಇಲ್ಲಿವರೆಗೆ ಬಂದಿದೆ ಅದು. ಇವಾಗ ಅವಳಿಗೂ ವಯಸ್ಸಾಗ್ತಾ ಬಂದಿದೆ, ಇಲ್ಲಿವರೆಗೆ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ಅವ್ರ ಮನೆ ತುಂಬ ದೂರದಲ್ಲಿದೆ, ಸೊ ಹಾಗಾಗಿ ಬರೋದಕ್ಕೆ ಕಷ್ಟ ಆಗುತ್ತೆ.
ಹಾಗೆಯೇ ಹಾಲು ತಗೊಂಬರ್ಬೇಕಿತ್ತು. ದಿನ ಹೇಗೆ ಅಂದರೆ ಸರ್ವನ್ ಸ್ಕೂಲಿಗೆ ಬಿಟ್ಟು ಬರುವಾಗ ತಗೊಂಡು ಬಂದುಬಿಡ್ತೀನಿ. ಇವತ್ತು ಸ್ಕೂಲಿಗೆ ಬಿಡೋದು ಮನೆಯವರು ಯಜಮಾನ್ರು ಬಿಡ್ತೀನಿ ಅಂದಿದ್ದರು. ಸೊ ಹಾಗಾಗಿ ನಾನು ವಾಕ್ ಆದಂಗೂ ಆಗತ್ತೆ ಅಂತ ಹೇಳಿ ನಡ್ಕೊಂಡು ಹಾಲಿಗೆ ಹೊರಟೆ. ಹಾಲೇನು ಅಂದರೆ ನಮ್ಮ ಅಕ್ಕನೇ ತಂದು ಕೊಡ್ತಾಳೆ. ಅಕ್ಕ ಅಂದರೆ ಭಾವನ ಹೆಂಡತಿ. ಅವಳು ಇಲ್ಲಿ ಅರ್ಧ ದಾರಿ ಅವಳು ತಂದು ಕೊಡ್ತಾಳೆ ಅವ್ರ ಮನೆಯಿಂದ. ಅವಳಿಗೂ ಒಬ್ಬಳೇ ಇದ್ದಾಳೆ, ಹಾಗಾಗಿ ಕೆಲಸ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಅವಳು ಅರ್ಧ ದಾರಿ ತಂದು ಕೊಡ್ತಾಳೆ, ನಾನು ಇಲ್ಲಿಂದ ತಂದುಕೊಂಡ್ರೆ ಆಗತ್ತೆ. ಮತ್ತು ಅವ್ರ ಮನೆ ತೋಟ ಎಲ್ಲ ದಾಟಿ ಹೋಗಬೇಕು, ಹಾಗಾಗಿ ಮತ್ತು ನಾಯಿಗಳು ತುಂಬ ಇದೆ ಅವ್ರ ಮನೆಯಲ್ಲಿ, ತುಂಬ ಜೋರಿದೆ. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗಿ ತಂದುಕೊಳ್ಳೋದು ಕಷ್ಟ ಆಗುತ್ತೆ. ಹಾಗಾಗಿ ಅವಳು ಅರ್ಧ ತಂದು ಕೊಡ್ತಾಳೆ, ನಾನು ಅಲ್ಲಿಂದ ಮತ್ತೆ ತಂದುಕೊಳ್ತೀನಿ. ನೋಡಿ, ನಮ್ಮದು ಕ್ಷೇತ್ರ ಹತ್ತಿರ ಇರೋದ್ರಿಂದ ನಾಲ್ಕು ಹೆಜ್ಜೆ ಹಾಕಿದ್ರೆ ಆಶ್ರಮ ಸಿಗುತ್ತೆ. ಸದ್ಗುರು ಶ್ರೀಧರ ಸ್ವಾಮಿಗಳವರ ಆಶ್ರಮ ವರದಳ್ಳಿ. ಹಾಗಾಗಿ ಜನಗಳು ತುಂಬ ಜಾಸ್ತಿ. ಹಾಗಾಗಿ ಓಡ ಎಷ್ಟೊತ್ತಿಗೆ ನೋಡಿದ್ರೂ ಜನಗಳು ಓಡಾಡ್ತಾನೇ ಇರ್ತಾರೆ. ಇವಾಗ ನಮ್ಮ ಮನೆ ಬಂತು. ಬಟ್ ನಾನು ಏನಕ್ಕೆ ಅಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, ಅಲ್ಲಿ ರೆಡ್ ಕಲರ್ ಡ್ರೆಸ್ ಕಾಣಿಸ್ತಾ ಇದ್ದಾರಲ್ಲ, ಅಲ್ಲೇ ಮೇಲ್ಗಡೆ ಹೋದರೆ ಆಶ್ರಮ ಸಿಗುತ್ತೆ. ಅದಕ್ಕೆ ಹೇಳಿದ್ದು ಒಂದು ಹತ್ತು ಹೆಜ್ಜೆ ಹಾಕಿದ್ರೆ ಆಶ್ರಮ ಸಿಗುತ್ತೆ. ನಿಜಕ್ಕೂ ಅವರು ಅವರ ತಪೋಶಕ್ತಿ ತುಂಬಾ ನಮ್ಮ ಅಜ್ಜಿ ಅಜ್ಜ ಅವರ ಬಾಯಲ್ಲಿ, ನಮ್ಮ ಅತ್ತೆ ಮಾವನವರ ಬಾಯಲ್ಲೆಲ್ಲ ಕೇಳಿದ್ದುಂಟು. ಕಣ್ಣಾರೆ ನೋಡಿ ಅವರ ಸಾಕಷ್ಟು ಕೆಲಸಗಳನ್ನು ಕಣ್ಣಾರೆ ನೋಡಿ ಅದ್ರ ಬಗ್ಗೆ ಹೇಳಿದ್ದುಂಟು. ಪವಾಡಗಳು ನಡೆದಿದ್ದು ಕೂಡ ನಮಗೆ ಕತೆಗಳನ್ನು ಹೇಳಿದ್ದಾರೆ ದೊಡ್ಡವರು. ಬಟ್ ಅವರನ್ನು ಕಣ್ಣಾರೆ ನೋಡೋದಕ್ಕೆ ನಮಗೆ ಸಿಕ್ಕಿಲ್ಲ. ನಾವು ಹುಟ್ಟೋದಕ್ಕಿಂತ ಮುಂಚೆಯೇ ಅವರು ಹೋಗ್ಬಿಟ್ಟಿದ್ರು. ಹಾಗೆಯೇ ಬರ್ತಾ ರಾಕ್ಸಿನ ಒಂದು ರೌಂಡ್ ಮಾತಾಡಿಸ್ಕೊಂಡು ನಂತರ ಒಬ್ಬರು ರಿಲೇಷನ್ ಒಬ್ಬರು ಬರೋರಿದ್ದರು ಅಂತ ಹೇಳಿ ಡೋಕ್ಲಾ ಮಾಡೋಣ ಅಂತ. ತುಂಬ ದಿನ ಆಗಿತ್ತು, ತುಂಬ ಹಿಂದೆ ಒಂದೆರಡು ಮೂರು ಸಲ ಮಾಡಿದ್ದಷ್ಟೇ ಡೋಕ್ಲಾ. ಸುಮಾರು ವರ್ಷಗಳು, ಎರಡು ಮೂರು ವರ್ಷ ಆಯ್ತೇನೋ ಮಾಡಿದೆ. ಹಾಗಾಗಿ ಲಾಸ್ಟ್ ಟೈಮ್ ಯಾವಾಗಲೋ ಮಗಳೋ ಮಗನೋ ನೆನಪಿಲ್ಲ ನನಗೆ, ಅವ್ರು ನೆನಪು ಮಾಡಿದ್ರು ಡೋಕ್ಲಾ ಒಂದೇ ಸಲ ಮಾಡಿದ್ದಲ್ವಾ ಅಂತ. ಕೊನೆಗೆ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಮತ್ತೆ ಇವತ್ತು ಮಾಡೋದಕ್ಕೆ ಶುರು ಮಾಡಿದೆ. ಏನಿಲ್ಲ, ಕಡಲೆ ಹಿಟ್ಟು ಒಂದೂವರೆ ಕಪ್ ಹಾಕಿದ್ದೀನಿ. ಇದು ಚಿರೋಟಿ ರವೆ, ಇದು ಒಂದು ಸ್ಪೂನು.
ತುಂಬ ರುಚಿಯಾಗತ್ತೆ. ಹಾಗೆಯೇ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳೋದು. ಇದು ಗುಜ್ ಮೂಲತಃ ಗುಜರಾತಿ ಗುಜರಾತ್ನಲ್ಲಿ ಮಾಡೋವಂಥದ್ದು ಅಂತ ಕೇಳಲ್ಪಟ್ಟಿದ್ದೀನಿ. ತುಂಬ ಚೆನ್ನಾಗಾಗತ್ತೆ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ಸಕ್ಕರೆ ಸಕ್ಕರೆ ಒಂದು ಮಿಸ್ ಮಾಡಿಕೊಂಡೆ. ಅದೇ ನಾನು ಮಾಡದೆ ತುಂಬ ದಿನ ಆಗಿರೋದಕ್ಕೆ ಸಕ್ಕರೆ ಒಂದು ಸ್ವಲ್ಪ ಅಷ್ಟೇ ಹಾಕಬೇಕಿತ್ತು, ನಾನು ಎರಡು ಸ್ಪೂನ್ನಷ್ಟು ಹಾಕಿಬಿಟ್ಟೆ. ಅದು ಸ್ವಲ್ಪ ಶೀ ಅಂತ ಅನ್ನಿಸ್ತು. ಸೊ ಮನೆಯವರು ಮತ್ತು ಮತ್ತೊಬ್ಬರು ಯಾರೋ ಒಬ್ಬರು ಬಂದಿದ್ದರು, ಅವ್ರಿಗೂ ಕೂಡ ಅಷ್ಟಿಷ್ಟ ಆಗಿಲ್ಲ ಅದು. ಅಂದರೆ ಸ್ವೀಟ್ ಜಾಸ್ತಿ ಆಗಿರೋ ಕಾರಣಕ್ಕಾಗಿ ಇಷ್ಟ ಆಗಿಲ್ಲ. ಅದು ಖಾರ ಖಾರವಾಗಿದ್ರೇ ಚೆನ್ನಾಗಾಗತ್ತೆ. ಹಾಗೆಯೇ ಅರಿಶಿನ ಪುಡಿ ಮತ್ತು ಇಂಗು. ಆಮೇಲೆ ಕೆಲವರು ಅದಕ್ಕೆ ಹಸಿಮೆಣಸನ್ನು ಸಣ್ಣದಾಗಿ ಹೆಚ್ಚಾಕ್ತಾರೆ ಆ ಥರ. ಬಟ್ ಅದು ಮಕ್ಕಳು ಎಲ್ಲರೂ ತಿನ್ನಬೇಕಾದ್ರೆ ಅದು ಮತ್ತು ಬಾಯಿಗೆ ಸಿಕ್ಕಿದಾಗ ಖಾರ ಆಗುತ್ತಲ್ಲ, ಹಾಗಾಗಿ ಅದನ್ನು ಅವಾಯ್ಡ್ ಮಾಡಿ ಆಯಿತು. ಮತ್ತು ಮೇಯ್ನ್ ಮೆಥಡ್ ಹೇಗಿದೆಯೋ ಅದೇ ಥರ ಮಾಡಿದೆ ನಾನು. ನೋಡಿ, ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಒಂದು ಸಲ ಅದಷ್ಟನ್ನು ನೀಟಾಗಿ ಹಾಗೆ ಒಣಕ್ಲನ್ನೇ ಮಿಕ್ಸನ್ನು ಮಾಡ್ಕೊಳ್ಳೋ ಅಂಥದ್ದು. ನಂತರ ನಾನು ಒಂದು ಕಪ್ನಷ್ಟು ನೀರನ್ನು ತಗೊಂಡಿದ್ದೀನಿ. ತಣ್ಣೀರನ್ನೇ ಹಾಕ್ಬೋದು, ಬಿಸಿ ನೀರೇನು ಬೇಕಂತ ಇಲ್ಲ. ಕೆಲವರು ಸ್ನೇಹಿತರಲ್ಲಿ ಕೆಲವ್ರು ಹೇಳಿದಾಗ ಮೊಸರನ್ನು ಹಾಕ್ತೀವಿ ಅಂತೆಲ್ಲ ಅಂದಿದ್ದರು. ಬಟ್ ನಾನು ಮೊಸರೇನು ಯೂಸ್ ಮಾಡಿಲ್ಲ. ನಾನು ಲಾಸ್ಟ್ ಟೈಮ್ ಕೂಡ ಹೀಗೇ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ಸ್ಪಾಂಜಿಯಾಗಿ ಬಂದಿತ್ತು, ಸ್ಮೂತಾಗಿತ್ತು. ಸ್ವಲ್ಪ ಈ ಬನ್ ಟೈಪ್ ಆ ಥರದಲ್ಲಿ ಬರುತ್ತೆ. ಏನಂದರೆ ಕಡಲೆ ಹಿಟ್ಟಿನ ಸ್ವಲ್ಪ ಪರಿಮಳ ಇದ್ದೇ ಇರುತ್ತಲ್ಲ, ಹೆಂಗೆ ಏನೇ ಹಾಕಿದ್ರು, ಹಾಗಾಗಿ ಅದೊಂದು ಚೇಂಜ್ ಆಗುತ್ತಷ್ಟೆ. ಅಂದರೆ ಬನ್ ಆ ಥರದ್ರಲ್ಲಾದರೆ ನಿಮಗೆ ಮೈದಾ ಹಿಟ್ಟು, ಗೋಧಿ ಹಿಟ್ಟು ಈ ಥರ ಬಳಸಿ ಮಾಡುವಾಗ ಆ ಸ್ಮೆಲ್ ಬರೋಲ್ಲ. ಇದರಲ್ಲಿ ಕಡಲೆ ಹಿಟ್ಟಿನ ಸ್ಮೆಲ್ಲು ಅದು ಮೇಯ್ನ್ ಅದ್ರದ್ದು ಇದನ್ನು ಬಿಡಲ್ಲ ಅದು ಗುಣ. ಸೊ ಹಂಗಾಗಿ ಅದು ಬರುತ್ತೆ. ಮತ್ತು ಅದನ್ನು ಬಿಟ್ಟರೆ ನಾವು ಇಂಗನ್ನು ಹಾಕಿರೋದಕ್ಕಾಗಿ ಇಂಗಿನ ಪರಿಮಳ ಕೂಡ ನಮಗೆ ಜಾಸ್ತಿ ಬರ್ತಾ ಇರುತ್ತೆ. ಅದು ಬೇಯಬೇಕಾದ್ರೂ ನಮಗೆ ಗೊತ್ತಾಗ್ತಾ ಇರುತ್ತೆ, ಅದು ಪರಿಮಳ ತುಂಬ ಚೆನ್ನಾಗಿ ಘಮ ಇಡೀ ಅಡುಗೆ ಮನೆ ತುಂಬ ಹರಡ್ಕೊಳ್ಳುತ್ತಲ್ಲ, ಆವಾಗ ಗೊತ್ತಾಗುತ್ತೆ ಬೇಯ್ತಾ ಬಂದಿದೆ ಅಂತ. ಸೊ ಅದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಪ್ಲೇಟಿಗೆ ಎಣ್ಣೆನ ಸವರ್ಕೊಂಡು ಇಟ್ಕೊಬೇಕು. ಏಕೆಂದರೆ ಈನೋ ಹಾಕಿದ ತಕ್ಷಣ ನಾವು ಬೇಯೋದಕ್ಕೆ ಇಡಬೇಕಾಗತ್ತೆ. ಸೊ ನಾನು ಈನೋವನ್ನು ಒಂದು ಪ್ಯಾಕೆಟ್ ಹಾಕಿದ್ದೀನಿ, ಚಿಕ್ಕದು, ಚಿಕ್ಕ ಪ್ಯಾಕೆಟು.
ಅದನ್ನು ಹಾಕಿ ಮಿಕ್ಸ್ ಮಾಡೋದು. ತುಂಬ ಹೊತ್ತು ಇಡಬೇಡಿ ಈನೋ ಹಾಕಿದ ಮೇಲೆ. ಮತ್ತೇನೆಂದರೆ ಇದನ್ನು ದಿಢೀರಂತಲೇ ಮಾಡೋದು, ಇದನ್ನು ನೆನೆಯೋದಕ್ಕೆ ಇಡಬೇಕು ಆ ಥರ ಏನೂ ಇಲ್ಲ, ದಿಢೀರಂತ ಮಾಡ್ಬೋದು. ನಾನು ಒಂದು ಪ್ಲೇಟ್ ಬೇಡ ಎರಡು ಪ್ಲೇಟ್ ಮಾಡೋಣ, ಮತ್ತೆಲ್ಲ ಬರ್ತಾರಲ್ಲ ಅಂತ ಹೇಳಿ ಮಾಡಿದೆ. ಬಟ್ ಅವರು ಬಂದಿಲ್ಲ, ಯಾಕೆಂದರೆ ಅವರಿಗೆ ಬೇರೆ ಒಂದು ಪ್ರೋಗ್ರಾಮ್ ಫಿಕ್ಸ್ ಆಯ್ತಂತೆ, ಹಾಗಾಗಿ ಅವರು ಬಂದಿಲ್ಲ. ಜೊತೆಗೆ ಬೇರೆ ಸುಮಾರು ಜನ ಎಲ್ಲ ಬಂದರು, ಸಂಜೆನೂ ಬಂದರು, ಹಾಗೆ ಅಪ್ಪ ಬಂದಿದ್ದರು. ನಂತರ ಅಜ್ಜನ ಮನೆಗೆ ಅಪ್ಪ ಹೋಗ್ತೀನಿ ಅಂತ ಹೇಳ್ತಿದ್ರು. ಅಜ್ಜನ ಮನೆಗೆ ಒಂದು ನಾಲ್ಕು ಪೀಸು ಎಲ್ಲ ಟೇಸ್ಟ್ ನೋಡಲಿ ಅಂತ ಹೇಳಿ ಕೊಟ್ಟಿದ್ದು. ಯಾಕೆಂದರೆ ಇದು ಈ ಕಡೆ ಎಲ್ಲ ಮಾಡಲ್ವಲ್ಲ, ಹಾಗಾಗಿ ಟೇಸ್ಟ್ ನೋಡಲಿ ಅಂತ ಕೊಟ್ಟೆ. ಅವ್ರಿಗೆ ಇಷ್ಟ ಆಯಿತೋ ಇಲ್ವೋ ಇವತ್ತಿನ ತನಕ ಫೋನ್ ಮಾಡಿ ಕೇಳಿಲ್ಲ, ನೋಡಬೇಕು, ಕೇಳಬೇಕು ನೆಕ್ಸ್ಟ್ ಸಿಕ್ಕಾಗ. ಅದೇ ಈ ಕಡಲೆ ಹಿಟ್ಟಿನ ಇದು ಅದು ಇಷ್ಟ ಆಗದೆ ಇರೋರಿಗೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಮತ್ತು ಇನ್ನೊಂದೇನೆಂದರೆ ಇದನ್ನು ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ತಣದ ಮೇಲೆ ಒಣಕ್ಲು ಅಂತ ಅನಿಸುತ್ತೆ, ಅಂದರೆ ನೀರು ಕುಡಿತಾ ತಿನ್ನಬೇಕು ಅನ್ನೋ ಹಾಗಾಗತ್ತೆ. ನೋಡಿ, ಕಡ್ಡಿಯನ್ನು ಹಿಂಗೆ ಚುಚ್ಚಿ ನೋಡಿದಾಗ ಆ ಕಡ್ಡಿಗೆ ಅಂಟ್ಕೊಂಡಿಲ್ಲ ಅಂದರೆ ಅದು ಬೆಂದಿದೆ ಅಂತ. ಈಗ ಬೆಂದಿತ್ತು, ಸೊ ಹಾಗಾಗಿ ನಾನು ಅದನ್ನು ಇಳಿಸ್ದೆ, ಆಫ್ ಮಾಡಿ ಇಳಿಸಿದ್ದೀನಿ. ನಂತರ ಅದಕ್ಕೆ ಅದು ಸ್ವಲ್ಪ ಡ್ರೈ ಡ್ರೈ ಅಂತ ಅನಿಸುತ್ತೆ, ಹಾಗಾಗಿ ಅದಕ್ಕೆ ಒಂದು ಒಗ್ಗರಣೆಯನ್ನು ಕೊಡಬೇಕಾಗತ್ತೆ ಮೇಲ್ಗಡೆಯಿಂದ. ಅದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಬಿಸಿಗಿಟ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣಸನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ನಾನು ಕೈ ನನಗೆ ಹಸಿಮೆಣಸನ್ನು ಕಟ್ ಮಾಡೋದಕ್ಕೆ ಕೈ ಎಲ್ಲ ಖಾರ ಆಗುತ್ತೆ, ಸೊ ಹಾಗಾಗಿ ನಾನು ಈ ಥರ ಕಟ್ ಮಾಡೋದು ಯಾವಾಗ್ಲೂ. ಹಾಗೆಯೇ ಅದಕ್ಕೆ ಎಣ್ಣೆ ಸ್ವಲ್ಪ ಕಾಯ್ತಾ ಇದ್ದ ಹಾಗೆಯೇ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಹಸಿಮೆಣ್ಸು ಕಟ್ ಮಾಡ್ಕೊಂಡಿದ್ದೀವಲ್ಲ ಅದು, ನಂತರ ಈ ಕರಿಬೇವು ಅದಷ್ಟನ್ನು ಹಾಕಿ ನಂತರ ಬೇಕಿದ್ದರೆ ಇಂಗನ್ನು ಕೂಡ ಇಲ್ಲಿ ಕೂಡ ಹಾಕ್ಕೋಬೋದು. ನಾನಾದರೆ ಅಲ್ಲಿ ಹಾಕಿದಾಗ ಸಾಕಾಗತ್ತೆ ಅಂತ ಹೇಳಿ ಮತ್ತು ತುಂಬ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡೆ. ನೋಡಿ, ಈಗ ಜೀರಿಗೆ ಮತ್ತು ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಲಿಂಬೆಹಣ್ಣು, ಲಿಂಬೆಹಣ್ಣಿನ ರಸ, ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ನಾನು ಮುಂಚೆ ಅಲ್ಲಿ ಸಕ್ಕರೆ ಜಾಸ್ತಿ ಹಾಕಿಬಿಟ್ಟಿದ್ದೆ, ಮತ್ತು ಇಲ್ಲೂ ಸಕ್ಕರೆ ಇದಾಯಿತು. ಇದು ಆ್ಯಕ್ಚುಲಿ ಇಲ್ಲಿ ಸಕ್ಕರೆ ಸ್ವಲ್ಪ ಬೇಕಾಗುತ್ತೆ, ಅಲ್ಲಿ ಹಾಕದೇ ಇದ್ದರೂ ನಡೆಯುತ್ತೆ. ಬಟ್ ನಾನು ಹಿಂದೆ ಮಾಡುವಾಗ ಕೂಡ ಅವ್ರ ವೀಡಿಯೋದಲ್ಲಿ ಹಾಗೆ ನೋಡಿದ್ರಿಂದ ನಾನು ಅದೇ ಮೆಥಡನ್ನೇ ಫಾಲೋ ಮಾಡ್ತಾಯಿದ್ನಲ್ಲ, ಸೊ ಹಾಗಾಗಿ ಅದೇ ಸಕ್ಕರೆ ಮಾತ್ರ ನನಗೆ ಸ್ವಲ್ಪ ಈ ಸಲ ಮೋಸ ಮಾಡ್ತು. ಯಾವುದೋ ಯೋಚನೆಯಲ್ಲಿ ಹಾಕಿಬಿಟ್ಟೆ ಒಟ್ಟಿನಲ್ಲಿ. ಹಾಗೆಯೇ ನೋಡಿ, ಈಗ ಸಕ್ಕರೆ ಉಪ್ಪು ಎಲ್ಲ ಹಾಕಿದೆ, ನೀರನ್ನು ಕೂಡ ಹಾಕಿದ್ದೀನಿ. ಈಗ ಲಿಂಬೆ ಹುಳಿ ಕೂಡ ಹಾಕ್ತಾಯಿದ್ದೀನಿ. ಅದಷ್ಟನ್ನು ನೀಟಾಗಿ ಕರ್ಗ ಸಕ್ಕರೆ ಕರಗಿಸ್ಕೊಳ್ಬೇಕು, ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆನಂತರ ಮೇಲಿಂದ ಅದನ್ನು ಅಷ್ಟು ಹಾಕಿ, ಅಷ್ಟರಲ್ಲಿ ಅದು ಕೂಡ ತಣ್ಣಗಾಗಿರುತ್ತಲ್ಲ, ಅದನ್ನು ಹಾಕಿ ಕಟ್ ಮಾಡಿ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿ ತಿನ್ನುವಂಥದ್ದು. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು, ಸ್ಪಾಂಜಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಒಳ್ಳೆ ಈ ಕೇಕ್ ಥರ ಬಂದಿತ್ತು ಟೆಕ್ಸ್ಚರು. ಸ್ವೀಟ್ ಒಂಚೂರು ಕಡಿಮೆ ಇದ್ದಿದ್ದರೆ ತುಂಬ ಖುಷಿಯಾಗೋದು. ಬಟ್ ಓಕೆ, ಒಂದು ಸಲ ಹಾಗೇನಾದರೂ ತಪ್ಪಾದರೆ ತಾನೇ ಮುಂದಿನ ಸಲ ನಾವು ತಿದ್ಕೊಳ್ಳೋಕ್ಕಾಗೋದು, ಹಾಗಂತ ಅಂದ್ಕೊಂಡು ಸುಮ್ಮನಾಗೋದಷ್ಟೆ ಅಲ್ವಾ. ನೆಕ್ಸ್ಟ್ ಸಲ ಅದನ್ನು ತಿದ್ಕೊಂಡ್ರೆ ಆಯಿತು. ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ಬೋಂಡ ಟೇಸ್ಟ್ ಬಂತಂತೆ, ಅಪ್ಪನೂ ಹಾಗೆ ಹೇಳ್ತಿದ್ರು, ಬೋಂಡ ತಿಂದಂಗೆ ಆಗತ್ತೆ ಸ್ವಲ್ಪ ಅಂತ. ಈ ಮೆಣಸಿನ್ಕಾಯಿ ಬೋಂಡ ಇರುತ್ತಲ್ಲ, ಆ ಟೇಸ್ಟು ಸ್ವಲ್ಪ ಬರುತ್ತೆ, ಬಟ್ ಒಂಚೂರು ಡಿಫ್ರೆಂಟ್ ಇರುತ್ತೆ ಅಷ್ಟೆ. ಅಂದರೆ ನಾವು ಅದನ್ನು ಎಣ್ಣೆಯಲ್ಲಿ ಕರಿತೀವಲ್ಲ, ಅದರದ್ದು ಸ್ವಲ್ಪ ಟೇಸ್ಟು ವ್ಯತ್ಯಾಸ ಆಗೇ ಆಗುತ್ತೆ. ಹಾಗೆಯೇ ನಾನು ನನ್ನ ಮಗ ತಿಂದ್ವಿ. ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಬಟ್ ನನ್ನ ಮಗನೂ ತುಂಬ ಅಂದರೆ ತುಂಬ ಏನು ಇಷ್ಟ ಆಗಿಲ್ಲ, ಏನೋ ಒಂದು ನಾಲ್ಕು ಪೀಸ್ ತಿನ್ನುವಷ್ಟು ಓಕೆ ಅನ್ನುವಷ್ಟು ಆಗಿತ್ತು. ಅವ್ನು ಹೆಂಗೆ ಮಾಡ್ದ ಅಂದರೆ ಊಟದ ಜೊತೆ ಒಂದೊಂದು ಪೀಸ್ ಹಾಕ್ಕೊಂಡು ತಿಂದ, ಆ ಥರ ಸ್ನ್ಯಾಕ್ಸಿಗೆ ಒಂದು ಪೀಸ್ ತಿಂದ, ಹಾಗೆ ಹೋಗಿ ಬಂದು ಆ ಥರ ಮಾಡ್ತಿದ್ದ. ನಂಗೆ ಇದಕ್ಕೇನು ಹಚ್ಕೊಳ್ಳೋದಕ್ಕೆ ಅಂತ ಏನು ಅಷ್ಟೇನು ಬೇಕು ಅಂತ ಅನಿಸಿಲ್ಲ, ಅವರೆಲ್ಲ ಹಾಗೆ ತಿಂತಾರೆ. ಬಟ್ ಕಾಯಿ ಚಟ್ನಿ ಹೆಂಗಾಗುತ್ತೋ ಗೊತ್ತಿಲ್ಲ, ಮತ್ತೆ ಇನ್ನು ಮಾಡಿದ್ರೆ ಮತ್ತು ಅದು ಮಿಕ್ಕತ್ತೆ ಅಂತ ಅಂದೆ, ಬೇಡ ಅಂತ ಸುಮ್ಮನಾದೆ. ನೋಡ್ಬೇಕು ನೆಕ್ಸ್ಟ್ ಮಾಡಿದಾಗ ಕಾಯಿ ಚಟ್ನಿ ಏನಾದರೂ ಅದಕ್ಕೆ ಚೆನ್ನಾಗಾಗುತ್ತಾ ಏನು ಅಂತ. ಎಲ್ಲದೂ ಇದರಲ್ಲೇ ಇರೋದ್ರಿಂದ ಏನೂ ಬೇಕಾಗಲ್ಲ, ಬಟ್ ಅದು ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತಲ್ಲ, ಹಾಗಾಗಿ ಹಾಕ್ಕೊಂಡ್ರೆ ಹೇಗಾಗಬಹುದು ಅಂತ ಅಷ್ಟೆ, ಮತ್ತಿನ್ನೇನಿಲ್ಲ. ಅದು ಮತ್ತು ನಮ್ಮ ರಾಜ್ಯದ ಒಂದು ಟಚ್ ಕೊಟ್ಟಂಗಾಗತ್ತೆ ಅಲ್ವಾ, ಕೊಬ್ಬರಿ ಚಟ್ನಿ ಎಲ್ಲ ಹಾಕ್ಕೊಂಡ್ರೆ. ಸೊ ನೋಡೋಣ, ಟ್ರೈ ಮಾಡೋಣ. ನೀವು ಮನೇಲಿ ಇದನ್ನೊಂದು ಟ್ರೈ ಮಾಡಿ ನೋಡಿ ಸ್ನ್ಯಾಕ್ಸಿಗೆ ಆ ಥರ. ಹಾಗೆಯೇ ಧನ್ಯವಾದಗಳು.